ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕಾಂಗ್ರೆಸ್ ಕುರ್ಚಿ ಕಿತ್ತಾಟ ಇಷ್ಟು ದಿನ ನಡೀತಿತ್ತಲ್ಲ, ನನ್ನ ಪ್ರಕಾರ ಈಗ ಚೇಂಜ್ ಆಗುತ್ತೆ. ಅಸಲಿ ಆಟ ಶುರು ಆಗೋದು ಈಗ ಅಂತ ಅನ್ನಿಸ್ತಾ ಇದೆ. ಯಾಕೆ ಗೊತ್ತಾ? ಇಷ್ಟು ದಿನ ನೀವು ನೋಡ್ತಾ ಇದ್ರೆ DK Shivakumar ಏನೆಲ್ಲ ತಂತ್ರವನ್ನ ಮಾಡಿದ್ರು, ಒತ್ತಡ ಏರ್ಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಸಿದ್ದರಾಮಯ್ಯ ಮತ್ತು ಅವರ ಪಾಳೆಯ ಅಷ್ಟು ಫೋರ್ಸ್ ಆಗಿ ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಬಟ್ ಈಗ ರಿಯಾಕ್ಟ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಅದರಿಂದಾಗಿ ನನ್ಗನ್ನಿಸ್ತಾ ಇದೆ, ಇನ್ನು ಕಾಂಗ್ರೆಸ್ ಕುರ್ಚಿ ಕಿತ್ತಾಟಕ್ಕೆ ಬೇರೆದೇ ಟ್ವಿಸ್ಟ್ ಸಿಗುತ್ತೆ ಮತ್ತು ಸಿದ್ದರಾಮಯ್ಯ ಅವರ ಪ್ರತಿತಂತ್ರವನ್ನ DK Shivakumar ಹೇಗೆ ಎದುರಿಸ್ತಾರೆ, ನಿರ್ವಹಿಸ್ತಾರೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ. ಸಿದ್ದರಾಮಯ್ಯ ಯಾವ ರೀತಿಯ ಪ್ರತಿತಂತ್ರಗಳನ್ನ ಮಾಡಲಿಕ್ಕೆ ಹೊರಟಿದ್ದಾರೆ, ಇದರಿಂದ ಈ ಕುರ್ಚಿ ಕಿತ್ತಾಟದ ಮೇಲೆ ಏನು ಪರಿಣಾಮ ಬೀರ್ಬೋದು, ಹೈಕಮಾಂಡ್ ಯಾವ ರೀತಿ ಇಕ್ಕಟ್ಟಿಗೆ ಸಿಲುಕ್ಬೋದು, DK Shivakumar ಏನ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ, ಈ ವಿಷಯಗಳನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಇಷ್ಟು ದಿನ ಕುರ್ಚಿ ಕಿತ್ತಾಟ ಒಂದಂತಕ್ಕೆ ಸಾಗ್ತಾ ಇತ್ತು. ಈಗ ಗೇರ್ ಚೇಂಜ್ ಆಗಿದೆ, ಸ್ಪೀಡಪ್ ಆಗಿದೆ. ಯಾಕೆ ಗೊತ್ತಾ? ಸಿದ್ದರಾಮಯ್ಯ ಅವರ ಕಾರಣಕ್ಕೆ. ಸಿದ್ದರಾಮಯ್ಯ ಅವರು ಈಗ ಪ್ರತಿತಂತ್ರವನ್ನ ಹೂಡ್ಲಿಕ್ಕೆ ಸರ್ವ ರೀತಿಯಲ್ಲೂ ಸಜ್ಜಾಗ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ನಿಮಗೆ ಸಿದ್ದರಾಮಯ್ಯ ಅಖಾಡಕ್ಕಿಳಿದ್ರೆ ಪರಿಸ್ಥಿತಿಗಳು ಹೇಗಾಗ್ತವೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕಳೆದ ಹೆಚ್ಚು ಕಡಿಮೆ ಒಂದು ತಿಂಗಳಿಂದನೂ ಕೂಡ DK Shivakumar ಬಣದವರು ನಾನಾ ರೀತಿಯ ಕಸರತ್ತುಗಳನ್ನ ಮಾಡ್ತಾ ಇದ್ರು. ದೆಹಲಿಗೆ ಶಾಸಕರು ಕಳಿಸೋದ್ರಿಂದ ಹಿಡಿದು, ಸ್ವಾಮೀಜಿಗಳ ಕೈಲಿ ಹೇಳ್ಸೋದ್ರಿಂದ ಹಿಡಿದು, ಮಾಧ್ಯಮಗಳ ಕೈಲಿ ಬರೆಸೋದ್ರಿಂದ ಹಿಡಿದು, ಪ್ಲಾಂಟ್ ಮಾಡಿಸೋದ್ರಿಂದ ಹಿಡಿದು ಬೇರೆ ಬೇರೆ ರೀತಿಯ ಕಸರತ್ತುಗಳನ್ನ ಮಾಡ್ತಾ ಇದ್ರು. ಸಿದ್ದರಾಮಯ್ಯ ಅವರು ರಿಯಾಕ್ಟ್ ಮಾಡಿರಲಿಲ್ಲ. ಒಂದ್ಸಲ ನಾನೇ 5 ವರ್ಷ CM ಅಂದ್ರು, ಆಮೇಲೆ ಹೈಕಮಾಂಡ್ ಎಲ್ಲಿವರೆಗೆ ಹೇಳುತ್ತೋ ಅಲ್ಲಿವರೆಗೆ ಅಂದ್ರು, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿದ್ರು. ಹೀಗೆ ಸುಮ್ಮನೆ ಮಾಧ್ಯಮದವ್ರು ಏನೋ ಕೇಳಿದಾಗ ಏನೋ ಹೇಳ್ಕೊಂಡು ಹೋಗ್ತಾ ಇದ್ರು. ಅವರು ರಿಯಾಕ್ಟ್ ಮಾಡಿರಲಿಲ್ಲ, ಪ್ರತಿತಂತ್ರವನ್ನ ಹೂಡಿರ್ಲಿಲ್ಲ. ಒಂದೇ ಒಂದ್ಸಲ ಏನ್ ಮಾಡಿದ್ರು, DK Shivakumar ಅವರ ಟ್ವೀಟ್ಗೆ ರಿಯಾಕ್ಟ್ ಮಾಡಿದ್ರು. ವರ್ಲ್ಡ್ ವಾರ್ ಅವರು ಮಾತಿಗೆ ತಕ್ಕಂತೆ ನಡ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಒಂದು ಟ್ವೀಟ್ ಮಾಡಿದಾಗ, ನಾನು ಜನಕ್ಕೆ ಮಾತು ಕೊಟ್ಟಿದ್ದೀನಿ, ಜನರಿಗೆ ಮಾತು ಉಳಿಸ್ಕೋಬೇಕು ಅನ್ನುವಂಥ ರಿಯಾಕ್ಟ್ ಮಾಡಿದ್ರು. ಇಮ್ಮಿಡಿಯೇಟ್ಲಿ ಹೈಕಮಾಂಡ್ ಅಲರ್ಟ್ ಆಯಿತು. ಸಿದ್ದರಾಮಯ್ಯ ಅವ್ರಿಗೂ ಕಾಲ್ ಮಾಡ್ತು, DK Shivakumar ಅವ್ರಿಗೂ ಕಾಲ್ ಮಾಡ್ತು. ಫಸ್ಟು ಕಾಲ್ ಮಾಡಿದ್ದೇನಕ್ಕೆ, ಈ ಟ್ವೀಟ್ಗಳನ್ನ ಡಿಲೀಟ್ ಮಾಡಿ ಅಂತ. ಅದು ಬೇರೆ ಬೇರೆ ಕಾರಣಕ್ಕೆ ಇಬ್ರು ಟ್ವೀಟನ್ನು ಡಿಲೀಟ್ ಮಾಡಲಿಲ್ಲ.
ಅಂತಿಮವಾಗಿ ಈಗ ಸಿದ್ದರಾಮಯ್ಯ ಅವರು ಅಖಾಡಕ್ಕಿಳಿದಿರೋದ್ರಿಂದ ಪರಿಸ್ಥಿತಿ ಗಂಭೀರ ಆಗತ್ತೆ ಅಂತ ಅರಿತಂತಹ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು, ವಿಶೇಷವಾಗಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, KC Venugopal ಇವರು, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಿಡಿ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಸೊ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯ ಅವ್ರಿಗೂ ಮತ್ತು DK Shivakumar ಅವ್ರಿಗೂ ಈಗ ಸಂಧಾನ ಮಾಡದೇ ಇದ್ರೆ ಸಮಸ್ಯೆ ತಾರಕಕ್ಕೇರುತ್ತೆ ಅನ್ನುವ ಕಾರಣಕ್ಕೋಸ್ಕರ ಇಬ್ರಿಗೂ ನೀವು ಪರಸ್ಪರ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ನಮ್ಮ ನಡುವೆ ಒಗ್ಗಟ್ಟಿದೆ ಅಂತ ಹೇಳಿ ಸೆಷನ್ಗಳೆಲ್ಲ ಮುಗಿಲಿ, ಅಂದರೆ ಸಂಸತ್ ಅಧಿವೇಶನ ಮತ್ತು ರಾಜ್ಯದ ವಿಧಾನಮಂಡಲದ ಅಧಿವೇಶನ ಇವೆರಡೂ ಮುಗಿಲಿ, ಆ ನಂತರ ಕೂತು ಮಾತಾಡೋಣ ಅಂತೇಳಿ ಹೈಕಮಾಂಡ್ ಮಧ್ಯಸ್ಥಿಕೆ ವಹಿಸ್ತು. ಅದರಿಂದಾಗಿ ಸ್ವಲ್ಪ ತೆಹಬದಿಗೆ ಬಂದಿತ್ತು ಕಾಂಗ್ರೆಸ್ನ ಬಿಕ್ಕಟ್ಟು. ಆದರೆ ಒಳಗಡೆ ಬೆಂಕಿ ಇದ್ರೆ ಎಷ್ಟು ದಿನ ಅಂತ ಮುಚ್ಚಿಡಕ್ಕೆ ಸಾಧ್ಯ? ಸೊ DK Shivakumar ಅವರು ಅವ್ರದ್ದೇ ಆಟವನ್ನ ಆಡ್ಲಿಕ್ಕೆ ಶುರು ಮಾಡಿದ್ರು. ಸಿದ್ದರಾಮಯ್ಯ ಅವರು ಈಗ ಪ್ರತಿತಂತ್ರವನ್ನು ಹೂಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇದು ಆರಂಭ. ಹೇಗೆ ಅಂದ್ರೆ, DK Shivakumar ಮೊನ್ನೆ ರಾತ್ರಿ ಒಂದು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ರು. ಡಿನ್ನರ್ ಮೀಟಿಂಗ್ ಮಾಡೋ ಉದ್ದೇಶ ಏನು? ಕಾಂಗ್ರೆಸ್ ಹೈಕಮಾಂಡ್ಗೆ ನನ್ನ ಜೊತೆ ಎಷ್ಟು ನಾಯಕ ಶಾಸಕರಿದ್ದಾರೆ ನೋಡಿ ಅಂತ ಬಲ ಪ್ರದರ್ಶನ ಮಾಡೋದು. ನೀವೊಂದೊಮ್ಮೆ ನನಗೆ ವಿರುದ್ಧವಾದಂತಹ ತೀರ್ಮಾನವನ್ನು ತೆಗೆದುಕೊಂಡ್ರೆ ನಾನು ಸ್ಫೋಟಗೊಳ್ತೀನಿ ಅನ್ನುವಂಥ ಸಂದೇಶವನ್ನ ಕಳಿಸೋದು. ಅದಕ್ಕೆ ಕೌಂಟರ್ ಆಗಿ ಸಿದ್ದರಾಮಯ್ಯ ಸುಮ್ಮನೆ ಒಂದು ಇನ್ಫಾರ್ಮಲ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಅಂದ್ರೆ ಹೇಗೋ ಆಕ್ಚುಲಿ ಮುಖ್ಯಮಂತ್ರಿ ಈ ಥರದ ಅಂದ್ರೆ ಆ ಸೆಷನ್ ಇರುವಂಥ ಸಂದರ್ಭದಲ್ಲಿ, ದೆಹಲಿ ಪ್ರವಾಸದ ಸಂದರ್ಭದಲ್ಲಿ ಅವ್ರ ಜೊತೆ ಉಪಹಾರಕ್ಕೆ ಅಂತನೋ ಅಥವಾ ಊಟ ಮಾಡ್ಬೇಕಾದ್ರೆ ಒಂದು 4-5 ಜನ ಮಿನಿಸ್ಟರ್ ಇದ್ದೇ ಇರ್ತಾರೆ. ಬಟ್ ನಿನ್ನೆ 8 ಜನ ಮಿನಿಸ್ಟರ್ ಇದ್ರು ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಆಗ ರಾಜಕೀಯವಾಗಿ ಕೂಡ ಚರ್ಚೆ ಆಗಿದೆ. ವಿಶೇಷವಾಗಿ DK Shivakumar ನಡೆಸಿದಂತಹ ಡಿನ್ನರ್ ಮೀಟಿಂಗ್ ಬಗ್ಗೆ ಚರ್ಚೆ ಆಗಿದೆ. ಆ ಮೀಟಿಂಗ್ನ ಅಂದ್ರೆ ಡಿನ್ನರ್ ಮೀಟಿಂಗ್ಗೆ ಪ್ರತಿಯಾಗಿ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯ್ತಲ್ಲ, ಬ್ರೇಕ್ಫಾಸ್ಟ್ ಮೀಟಿಂಗ್ನಿಂದ ಸಿಗ್ತಿರುವಂತಹ ಮಾಹಿತಿಗಳು ಸಿದ್ದರಾಮಯ್ಯ ಅಖಾಡಕ್ಕಿಳಿತಾರೆ ಅಂತ, ಪ್ರತಿತಂತ್ರವನ್ನ ರೂಪಿಸ್ತಾರೆ ಅಂತ, ಹೈಕಮಾಂಡ್ಗೆ ಏನ್ ಸಂದೇಶವನ್ನ ಕೊಡಬೇಕು ಅದನ್ನ ಕೊಡ್ತಾರೆ ಅಂತ. At the same time DK Shivakumar ಅವ್ರಿಗೂ ಏನ್ ಸಂದೇಶವನ್ನ ಕೊಡಬೇಕು, ಏನ್ ಎಚ್ಚರಿಕೆಯನ್ನ ಕೊಡಬೇಕು ಅದನ್ನು ಕೊಡ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಸದ್ಯದ ಅವರ ಕಾರ್ಯಸೂಚಿ ಹೈಕಮಾಂಡ್ ನಾಯಕರಿಗೆ ಏನನ್ನ ತಿಳಿಸ್ಬೇಕು ಅದನ್ನ ತಿಳಿಸುವಂಥದ್ದು. ಏನನ್ನ ಅಂದ್ರೆ, ನಾನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯಲ್ಲ, ಕೆಳಗಿಳಿಯುವಂತಹ ಯಾವುದೇ ತಪ್ಪನ್ನ ಮಾಡಿಲ್ಲ, ಅದು ಮತ್ತು ನಾನು ಸಮರ್ಥನಿದ್ದೇನೆ ಅನ್ನುವಂತಹ ಮಾಹಿತಿಗಳನ್ನ ಅಥವಾ ಸಂದೇಶವನ್ನ ಹೈಕಮಾಂಡ್ಗೆ ತಿಳಿಸ್ಬೇಕು ಅಂತ ಸಜ್ಜಾಗ್ತಿದಾರಂತೆ.
ಈಗ ನಾಳೆ ಡಿಸೆಂಬರ್ 14ನೇ ತಾರೀಕು ಸಿದ್ದರಾಮಯ್ಯ ದೆಹಲಿಗೆ ಹೋಗ್ತಾರೆ. ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಅಲ್ಲಿ ರಾಹುಲ್ ಗಾಂಧಿ ಅವರು ಇವರಿಗೆ ಸಿಗ್ತಾರೋ ಸಿಗಲ್ವೋ, ಸಿಗದು ಅಂತಂದ್ರೆ ಪ್ರತಿಭಟನೆ ವೇಳೆ ಸಿಗ್ಬೋದು, ಎಲ್ಲರ ಸಮ್ಮುಖದಲ್ಲಿ ಸಿಗ್ಬೋದು, ಪ್ರತ್ಯೇಕವಾಗಿ ಮಾತನಾಡಲಿಕ್ಕೆ ಸಿಗ್ತಾರೋ ಸಿಗಲ್ವೋ ಗೊತ್ತಿಲ್ಲ. ಸಮಯಾವಕಾಶವನ್ನ ಕೇಳ್ತಾರಂತೆ. ಸಿಗದೇ ಇದ್ರೆ KC Venugopal ಅಂತೂ ಸಿಗ್ತಾರೆ, ಅವರಿಗೆ ಎಲ್ಲ ವರದಿಯನ್ನ ನೀಡೋದು. ವಿಶೇಷವಾಗಿ ನಾನು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾದಂತಹ ಅಗತ್ಯ ಇಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ನನ್ನ ಪಾತ್ರವೇ ದೊಡ್ಡದು. ವಿಶೇಷವಾಗಿ ಅಹಿಂದ ವರ್ಗದವರ ಮತಗಳು ಹೆಚ್ಚು ಬಂದಿದ್ದಾವೆ. ಆ ಕಾರಣಕ್ಕೋಸ್ಕರವೇ ಕಾಂಗ್ರೆಸ್ನಲ್ಲಿ 138 ಸ್ಥಾನವನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ಅದರಲ್ಲಿ ನನ್ನ ಕೊಡುಗೆ ಜಾಸ್ತಿ. ಜೊತೆಗೆ ಇಲ್ಲಿವರೆಗೆ ನಾನು ಏನೂ ತಪ್ಪು ಮಾಡಿಲ್ಲ ಮತ್ತು ಹೈಕಮಾಂಡ್ ಹೇಳಿದಂಥ ಎಲ್ಲ ಗ್ಯಾರಂಟಿ ಸ್ಕೀಮ್ಗಳನ್ನು ಎಷ್ಟೇ ಒತ್ತಡ ಇದ್ದರೂ ಕೂಡ, ಕಷ್ಟ ಆದರೂ ಕೂಡ ನಾನು ಜಾರಿಗೊಳಿಸಿದ್ದೀನಿ. ಸೊ ನಾನು ಬಿಡಲ್ಲ ಅನ್ನುವಂತಹ ಬಹಳ ಕ್ಲಿಯರ್ ಆದಂತಹ ಸಂದೇಶವನ್ನು ಹೈಕಮಾಂಡ್ಗೆ ತಲುಪಿಸ್ತಾರಂತೆ. ಇದು ಸಿದ್ದರಾಮಯ್ಯ ಅವರು ನೇರವಾಗಿ ಹೂಡ್ತಾ ಇರುವಂತಹ ಅಸ್ತ್ರ. ಅದಕ್ಕೆ ಹೊರತುಪಡಿಸಿ ಸಿದ್ದರಾಮಯ್ಯ ಬೆಂಬಲಿಗರಾದಂತಹ KJ George, Krishna Byregowda, Zameer Ahmed Khan, doctor G Parameshwar, Satish Jarkiholi ಇವರೆಲ್ಲ ಕೂಡ ಬೇರೆ ಬೇರೆ ರೀತಿಯಲ್ಲಿ ಹೈಕಮಾಂಡ್ ಮೇಲೆ ಒತ್ತಡ ತಂತ್ರವನ್ನು ಏರ್ಲಿಕ್ಕೆ ಸಜ್ಜಾಗ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಇದ್ರ ಜೊತೆಗೆ BK Hariprasad ಅವರು ಕೂಡ ಸಿದ್ದರಾಮಯ್ಯ ಪರ ದೆಹಲಿ ಮಟ್ಟದಲ್ಲಿ ಲಾಬಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರಂತೆ. ಈಗ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಈಗ ಆಲ್ರೆಡಿ ಅವರು ದೆಹಲಿನಲ್ಲಿ ಒಮ್ಮೆ ಈ ವಿಷಯವನ್ನ ಮಾತನಾಡಿದ್ದಾರೆ ಅಂತ. ಹರಿಪ್ರಸಾದ್ ಅವರು ಒಬ್ಬ OBC ನಾಯಕನನ್ನ ಕೆಳಗಿಳಿಸಬೇಡಿ ಅನ್ನುವ ನಿಟ್ಟಿನಲ್ಲಿ ಅವರು ಲಾಬಿ ಮಾಡ್ತಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಒಂದೊಮ್ಮೆ ಅವರನ್ನ ಇಳಿಸೋದಾದ್ರೆ ದಲಿತರನ್ನ ಮುಖ್ಯಮಂತ್ರಿ ಮಾಡಿ ಅನ್ನುವ ನಿಟ್ಟಿನಲ್ಲಿ ಅವರು ಲಾಬಿ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದೇ ರೀತಿ KJ George ಅವರು ಕೂಡ ಹೈಕಮಾಂಡ್ಗೆ ಬಹಳ ಹತ್ತಿರ ಇರುವಂತ ನಾಯಕ. ಅವರು ಸಿದ್ದರಾಮಯ್ಯ ಅವರನ್ನ ಇಳಿಸಿದ್ರೆ ಕಾಂಗ್ರೆಸ್ಗೆ ಬಹಳ ದೊಡ್ಡ ನಷ್ಟ ಆಗತ್ತೆ ಅನ್ನುವಂಥ ಸಂದೇಶವನ್ನ ಕಳಿಸ್ತಾರಂತೆ. ಜಮೀರ್ ಅಹಮದ್ ಖಾನ್ ಅವರು ಇವತ್ತು ಕರ್ನಾಟಕದ ನಿಜವಾದ ಅಲ್ಪಸಂಖ್ಯಾತರ ನಾಯಕ ಸಿದ್ದರಾಮಯ್ಯ ಅವರನ್ನ ಇಳಿಸಿದ್ರೆ ಅಲ್ಪಸಂಖ್ಯಾತ ಸಮುದಾಯದ ಜನ ಕಾಂಗ್ರೆಸ್ ಬಗ್ಗೆ ಮುನಿಯುವ ಸಾಧ್ಯತೆಗಳಿರ್ತವೆ ಮತ್ತು ಮುಂದಿನ ಚುನಾವಣೆಗಳಲ್ಲಿ ಕಡಿಮೆ ಪ್ರಮಾಣದಲ್ಲಿ ಅಲ್ಪಸಂಖ್ಯಾತ ಮತಗಳು ಕಾಂಗ್ರೆಸ್ಗೆ ಬರುವ ಸಾಧ್ಯತೆಗಳಿರ್ತವೆ. ಹಾಗಾಗಿ ಅವರನ್ನ ಬದಲಾವಣೆ ಮಾಡಬೇಡಿ ಅನ್ನೋ ನಿಟ್ಟಿನಲ್ಲಿ ಅವರು ಮುಸ್ಲಿಂ ನೆಟ್ವರ್ಕ್ ಅನ್ನ ಬಳಸಿ ಲಾಬಿ ಮಾಡಲಿಕ್ಕೆ ಸಿದ್ಧರಾಗ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಇನ್ನು ಕೃಷ್ಣ ಬೈರೇಗೌಡ ಅವರು ರಾಹುಲ್ ಗಾಂಧಿಯವರ ಕಚೇರಿಗೆ ಹತ್ತಿರ ಇರುವಂತಹ ನಾಯಕ. ಅವರು ಕೂಡ ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಗ್ಯಾರಂಟಿ ಯೋಜನೆಗಳ ಸಮಗ್ರ ನಿರ್ವಹಣೆಗಳ ದೃಷ್ಟಿಯಿಂದ, ಜಾರಿ ದೃಷ್ಟಿಯಿಂದ ಮತ್ತು ಮುಂದಿನ ಚುನಾವಣೆಗಳ ದೃಷ್ಟಿಯಿಂದ 2028ರ ವಿಧಾನಸಭಾ ಚುನಾವಣೆ, 2029ರ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಸಿದ್ದರಾಮಯ್ಯ ಅವರನ್ನ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಲಿಕ್ಕೆ ಹೊರಟಿದ್ರಂತೆ. ಸತೀಶ್ ಜಾರಕಿಹೊಳಿ ಅವರು ಕೂಡ ನೀವು ಬದಲಾವಣೆ ಮಾಡೋದಾದ್ರೆ KPCC ಅಧ್ಯಕ್ಷರನ್ನ ಬದಲಾವಣೆ ಮಾಡಿ, ಆಗ 2028ಕ್ಕೆ ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಏನು ಬೇಕು ಅದನ್ನು ಮಾಡ್ಬೋದು. ಅದು ಬಿಟ್ಟು ಸಿದ್ದರಾಮಯ್ಯ ಅವರನ್ನು ಬದಲಾವಣೆ ಮಾಡಿದ್ರೆ ಅದು ವ್ಯರ್ಥ ಪ್ರಯತ್ನ, ಕಾಂಗ್ರೆಸ್ಗೆ ಬಹಳ ದೊಡ್ಡ ಹೊಡೆತ ಅನ್ನುವ ನಿಟ್ಟಿನಲ್ಲಿ ಕನ್ವೆ ಮಾಡಲಿಕ್ಕೆ ಹೊರಟಿದ್ರಂತೆ. ಹೀಗೆ ಸಿದ್ದರಾಮಯ್ಯ ಒಂದು ಕಡೆ ಒಂದು ರೀತಿಯಲ್ಲಿ ಹೈಕಮಾಂಡ್ ಮೇಲೆ ಒತ್ತಡ ತಂತ್ರ ಏರುವಂಥ ಪ್ರಯತ್ನವನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇನ್ನೊಂದು ಕಡೆ ಅವರ ಬೆಂಬಲಿಗರು ಅವರು ಬೇರೆ ಒಬ್ಬೊಬ್ಬರು ಕೂಡ ಒಂದೊಂದು ಅಜೆಂಡಾ ಇಟ್ಕೊಂಡು ಹೈಕಮಾಂಡನ್ನು ಕನ್ವಿನ್ಸ್ ಮಾಡಲಿಕ್ಕೆ ಮತ್ತು ಪ್ರೆಷರೈಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾರಂತೆ. ಈ ಥರದ ಮಾಹಿತಿಗಳು ಸಿಗ್ತಾ ಇದ್ದಾವೆ. ನಾನು ಅದಕ್ಕೆ ಹೇಳಿದ್ದು, ಇಷ್ಟು ದಿನ ನಡೆದಿದ್ದು ಒಂದು ರೀತಿ, ಇನ್ನು ನಡೆಯೋದು ಬೇರೆ ರೀತಿ ಅಂತ. ಯಾಕೆಂದರೆ ಸಿದ್ದರಾಮಯ್ಯ ಅಖಾಡಕ್ಕಿಳಿದಿದ್ದಾರೆ ಅಂತ. ಸಿದ್ದರಾಮಯ್ಯ ಅಖಾಡಕ್ಕಿಳಿದಿದ್ದಾರೆ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ಈಗಾಗಲೇ ಹೇಳಿದೆ, ಹೇಗೆ ಕಾಂಗ್ರೆಸ್ ಹೈಕಮಾಂಡ್ ಇಂಟರ್ವ್ಯೂನ್ ಆಗೋ ರೀತಿಯಲ್ಲಿ ಮಾಡಿದ್ರು ಅಂತ. ಈಗ ಮತ್ತೆ ಅಖಾಡಕ್ಕಿಳಿದಿದ್ದಾರೆ ಅಂದರೆ ಡೆಫಿನೆಟ್ಲಿ ಬೇರೆ ರೀತಿ ಆಗುವ ಸಾಧ್ಯತೆ ಇರುತ್ತೆ. ಇದನ್ನೆಲ್ಲವನ್ನ DK Shivakumar ಹೇಗೆ ನಿಭಾಯಿಸ್ತಾರೆ ಅನ್ನೋದು ಕೂಡ ಡೆಫಿನೆಟ್ಲಿ ಅಷ್ಟೇ ಇಂಟ್ರೆಸ್ಟಿಂಗ್ ಆದಂಥ ವಿಷಯ. ಬಟ್ DK Shivakumar ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ, ಸಚಿವರ ಬೆಂಬಲ ಇಲ್ಲ, ಮತ್ತು ಅಹಿಂದ ಅನ್ನುವಂಥ ಒಂದು ದೊಡ್ಡ ವರ್ಗದ ಬೆಂಬಲ ಇಲ್ಲ. ಒಕ್ಕಲಿಗರಲ್ಲೂ ಕೂಡ ಅವರು ಒಕ್ಕಲಿಗರ ನಾಯಕ ಅಂತ ಅನ್ನಿಸ್ಕೊಂಡಿಲ್ಲ. ಅದರಿಂದಾಗಿ ಅವರು ಇಷ್ಟು ದಿನ ಬರೀ ಹೈಕಮಾಂಡ್ ನನ್ನನ್ನು ಕೇರ್ ಮಾಡುತ್ತೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ರು. ಹೈಕಮಾಂಡ್ ಮೇಲೆ ಭಾರ ಹಾಕಿ ಸುಮ್ಮನೆ ಆಗ್ತಾರ, ಅಥವಾ 2028ರವರೆಗೆ ನಾನು ಸಿದ್ದರಾಮಯ್ಯ ಅವ್ರಿಗೆ ದಾರಿ ಬಿಟ್ಕೊಟ್ಬಿಡ್ತೀನಿ, ಆಗ ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರ, ಏನೋ ಗೊತ್ತಿಲ್ಲ. ಬಟ್ ಅವ್ರೇನು ಮಾಡ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯವಾದಂತಹ ಪ್ರಶ್ನೆ. ಸೊ ಇದು ಈಗಿನ ಅಪ್ಡೇಟ್, ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಬುಕ್ಕಿನ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.